ಕ್ರೀಡಾಭಿಮಾನಿಗಳೇ, Pakka Sports ಗೆ ಸ್ವಾಗತ. formula 1 ಅಥವಾ ಎಫ್ ಒನ್ race ಅಂದರೆ ಮುಖ್ಯವಾಗಿ ಕಾರು ರೇಸ್ ಪ್ರಿಯರ ಕಣ್ಣು ಅಗಲಗೊಳ್ಳುತ್ತೆ. ಇಂತಹ ರೇಸ್ನಲ್ಲಿ ನಮ್ಮ ರಾಜ್ಯದ ಅದ್ಭುತ ಕಾರ್ ರೇಸರ್ ಎಫ್ ಒನ್ ರೇಸ್ನಲ್ಲಿ ಕಾಣಿಸಿಕೊಳ್ತಿದ್ದಾರಂದ್ರೆ ವಾಹ್! ಈ ಬಗ್ಗೆ ಇವತ್ತು ಪಕ್ಕಾ ಸ್ಪೋರ್ಟ್ಸ್ನಲ್ಲಿ ಹೇಳ್ತಿದ್ದೀವಿ. ಹೆಚ್ಚು ಕಮ್ಮಿ ತೊಂಬತ್ತರ ದಶಕದಲ್ಲಿ ಮೈಕಲ್ ಶುಮಾಕರ್ನಂತಹ F one great of greatest car racer ಬಗ್ಗೆ ಇರುವಂತಹ ಕ್ರೇಜ್ ಬಲ್ಲವರೇ ಬಲ್ಲ. ಕಾರ್ ರೇಸಿಂಗ್ ಅಂದ್ರೇನೆ ಶುಮಾಕರ್ ಎನ್ನುವಂತಹ ಕ್ರೇಜ್ ಇತ್ತು ಅವತ್ತು. ಅವರ ದುರಂತ ಜೀವನದ ಬಗ್ಗೆ ಮತ್ತೊಂದು ಎಪಿಸೋಡ್ನಲ್ಲಿ ಹೇಳ್ತೀವಿ. ಅದಿರಲಿ, ಚಿಕ್ಕ ಎತ್ತರದ ಬಹುತೇಕ ಚಪ್ಪಟೆಯಂತಿರುವಂತಹ ಕಾರು ಯಮ ವೇಗದಲ್ಲಿ ಗಾಳಿಯನ್ನು ಸೀಳ್ಕೊಂಡು ಹೋಗೋದನ್ನು ನೋಡೋದೇ ಮೈ ರೋಮಾಂಚನ ಮೂಡಿಸ್ತಾ ಇತ್ತು. ನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ formula 1 ರೋಚಕ ರೇಸ್ನಲ್ಲಿ ಇಪ್ಪತ್ತು ಚಾಲಕರು ಇರುವಂತಹ ಹತ್ತು ತಂಡಗಳು ಪಾರ್ಟಿಸಿಪೇಟ್ ಮಾಡುತ್ತೆ. ಬಹುತೇಕ ಈ ಸ್ಪರ್ಧೆಯಲ್ಲಿ ದುಬಾರಿ ಫೆರಾರಿ ಕಾರುಗಳನ್ನೇ ಬಳಸ್ತಾರೆ. ಜಸ್ಟ್ ಒಂದೂವರೆ ಎರಡು ಗಂಟೆಗಳ ಅವಧಿಯಲ್ಲಿ ಮುನ್ನೂರ ಐದು ಕಿಲೋಮೀಟರ್ಗಳಷ್ಟು ಕಾರನ್ನು ಓಡಿಸ್ತಾರೆ. ಈ ಕ್ರೀಡೆಗೆ ಬಳಸುವಂತಹ ಕಾರಿನ ಬೆಲೆಯೇ ನೂರರಿಂದ ನೂರ ಮೂವತ್ತು ಕೋಟಿಯಷ್ಟು ಇರುತ್ತೆ. ಅಂದರೆ ಈ ಕಾರುಗಳ ಸಾಮರ್ಥ್ಯ, ಗುಣಮಟ್ಟ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅಂದಹಾಗೆ ಈ ತಿಂಗಳು ಹದಿನಾರನೇ ತಾರೀಕಿನಿಂದ ಆಸ್ಟ್ರೇಲಿಯಾದ ಮೆಲ್ಬರ್ನ್ನಲ್ಲಿ ಎಫ್ ಒನ್ ರೇಸ್ಗೆ ಅಖಾಡ ಸಜ್ಜಾಗಿದೆ. ಇದು ಅಂತಿಂಥ ರೇಸ್ ಅಲ್ಲ. ಇಂತಹ ರೇಸ್ನಲ್ಲಿ ಕರ್ನಾಟಕದ ರೇಸರ್ ಕೂಡ ಆಯ್ಕೆಯಾಗಿದ್ದಾರೆ ಅಂದರೆ ಇದು ಸಾಮಾನ್ಯದ ಮಾತಲ್ಲ. ಹದಿಮೂರು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಭಾರತದ ರೇಸರ್ ಎಫ್ ಒನ್ ರೇಸ್ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ದೇಶ ಮತ್ತು ರಾಜ್ಯದ ಹೆಮ್ಮೆ ಇದು. ಸದ್ಯ ಫಾರ್ಮುಲಾ ಟೂನ ಸ್ಪರ್ಧಿಯಾಗಿರುವಂತಹ ಬೆಂಗಳೂರು ಮೂಲದ ಇಪ್ಪತ್ನಾಲ್ಕು ವರ್ಷದ ಕುಶ್ ಮೈನಿ ಅಲ್ಪೈನ್ ತಂಡದ ಮೀಸಲು ಚಾಲಕರಾಗಿ ಸೆಲೆಕ್ಟ್ ಆಗಿದ್ದಾರೆ. ಎರಡು ವರ್ಷದ ಹಿಂದೆಯೇ ಈ ತಂಡವನ್ನು ಮೈನಿ ಸೇರ್ಕೊಂಡಿದ್ರು. ಇದೀಗ ಮೈನಿಯನ್ನ ಮೀಸಲು ಚಾಲಕನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಂದಹಾಗೆ ಕರ್ನಾಟಕದ ಕುಶ್ ಮೈನಿ ಕೆಲಸ ಮುಖ್ಯವಾಗಿ ಏನಂದ್ರೆ, ಚಾಲಕರಿಬ್ಬರು ಸ್ಪರ್ಧೆಗಿಳಿಯೋ ಮುನ್ನ ಟೆಕ್ನಿಕಲಿ ಕಾರು ಎಲ್ಲ ರೀತಿಯಲ್ಲಿ ಸಜ್ಜುಗೊಂಡಿದೆಯಾ ಅನ್ನೋದನ್ನ ನೋಡ್ಕೊಳ್ತಾರೆ. ಜೊತೆಗೆ ಅನಿವಾರ್ಯತೆ ಬಂದರೆ ರೇಸಿಗೂ ರೆಡಿ ಇರಬೇಕು. ಇನ್ನು ಕುಶ್ ಮೈನಿ ಸಹೋದರ arjun maini ಕೂಡ ರಾಷ್ಟ್ರೀಯ ರೇಸರ್ ಆಗಿದ್ದಾರೆ. ಈ ಮಾಹಿತಿ ನಿಮ್ಗೇನಿಸ್ತು ಕಮೆಂಟ್ ಮಾಡಿ. ಕ್ರೀಡಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pakka Sports.